ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿ ನೇತೃತ್ವದಲ್ಲಿ ಎಸ್ಸಿ, ಎಸ್ಪಿ, ಟಿಎಸ್ಪಿ ಹಣ ದುರ್ಬಳಕೆ ನಿಲ್ಲಿಸಲು ಆಗ್ರಹಿಸಿ ಸರದಿ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ಧರಣಿ ಸತ್ಯಾಗ್ರಹದಲ್ಲಿ ದಲಿತ್ ಟೈಗರ್ಸ್ ರಾಜ್ಯಾಧ್ಯಕ್ಷರಾದ ಅರುಣ್, ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿ ಭಾಗವಹಿಸಿ ಮಾತನಾಡಿದರು. ದಲಿತ ಸಂರಕ್ಷಕ ಸಮಿತಿ ರಾಜ್ಯಾಧ್ಯಕ್ಷರಾದ ಲಯನ್ ಕೆವಿ ಬಾಲಕೃಷ್ಣ, ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರಾದ ಪಿ ಮೂರ್ತಿ ಸೇರಿದಂತೆ ಹಲವಾರು ದಲಿತ ಪರ ಮುಖಂಡರು ಭಾಗವಹಿಸಿದ್ದರು.
ಮಾಡ್ತಾ ಇದ್ದೀವಿ, ಇನ್ನ ಬೀದಿಯಲ್ಲೇ ಇದ್ದೀವಿ. ಇಲ್ಲಿ ಯಾವುದೇ ಒಬ್ಬ ಒಂದಕ್ಕೆ ಮತ್ತೆ ಬಿರಿಯಾನಿಗೆ ಮತ್ತೊಂದು ಮತಕ್ಕೆ ದುಡ್ಡು ಕೊಟ್ಟು ನಾವು ಮತವನ್ನು ನಾವು ಮಾರಾಟ ಮಾಡ್ಕೊತಾ ಇದ್ದೀವಲ್ಲ, ಆ ಕಾರಣದಿಂದ ಇವತ್ತು ತೀರ್ಮಾನ ಮಾಡಿ ನಾವು ಹೇಳ್ತೇವೆ, ದಯವಿಟ್ಟು ಎರಡು ತೀರ್ಮಾನ ಮಾಡಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಗಟ್ಟಿಯಾಗಿ ಇಟ್ಕೊಂಡು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಜೈಕಾರ ಹಾಕೊಂಡು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಮತವನ್ನು ಹಾಕೊಂಡು ನಾವು ಅಧಿಕಾರಕ್ಕೆ ಬಂದ್ರೆ ಮಾತ್ರನೇ ಮುಂದಿನ ದಿನದಲ್ಲಿ ನಮ್ಮ ಪೀಳಿಗೆಗೆ ಉಳಿಕಾಲ ಉಂಟಂತ ನಾನು ಹೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ಎಲ್ಲರೂ ಏನು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಈ ಹೋರಾಟದ ಎಚ್ಚರಿಕೆ ಮೊನ್ನೆನೇ ನಮ್ಮ ಅಧ್ಯಕ್ಷರಾಗಿರುವಂತಹ ವೆಂಕಟರಮಣ ಅವರು ಹೇಳಿದ್ದಾರೆ. ಏನಂತ ಹೇಳಿ, ಏಳನೇ ತಾರೀಕು ಬಜೆಟ್ ಇದೆ, ಆ ಬಜೆಟ್ ಅಲ್ಲಿ ಏನಾದ್ರು ತಿರುಗಿ ನಮ್ಮ ಅನುದಾನದಲ್ಲಿ ಕೈ ಇಟ್ಕೊಡುವಂತ ಕೈ ಇಕ್ಕಿದ್ರೆ ನೀವು ವಿರೋಧ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ. ಅದರಿಂದ ಆರನೇ ತಾರೀಕು ನಾಳೆ ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ವೆಂಕಟರಮಣ ಅವರ ನೇತೃತ್ವದಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವೊಂದು ಪ್ರತಿಭಟನೆ ಇಟ್ಟಿದ್ದೀವಿ. ನಾಳೆ ನಾವು ಸಾವಿರಾರು ಜನ ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ಎಲ್ಲರೂ ಸೇರಿ ಒಂದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರಿಗೆ ಜೈಕಾರದ ಘೋಷಣೆಗಳನ್ನ ಕೂಗಿ, ಏನು ದಲಿತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗಿ ನಾವು ಹೋರಾಟನ ಮಾಡೋಣ ಅಂತ ಹೇಳಿ.
ಮುಖ್ಯಮಂತ್ರಿಗಳು ಬಜೆಟ್ ಮಂಡನೆ ಮಾಡುವಾಗ ಎಸ್ ಸಿ ಎಸ್ ಟಿ ಅನುದಾನದ ಹಣವನ್ನು ಯಾವುದೇ ಕಾರಣಕ್ಕೂ ಪಂಚ ಗ್ಯಾರಂಟಿಗಳಿಗೆ ಬಳಸಬಾರ್ದು, ಬಳಸಿದರೆ ದುರ್ಬಳಕೆ ಆಗುತ್ತೆ, ಅದು ಬಳಸಿದ್ದೇ ಆದ್ರೆ ಚೀಫ್ ಮಿನಿಸ್ಟರ್ ಮೇಲೆ ನಾವು ಕೇಸ್ ಪೊಲೀಸ್ ಕೇಸ್ ದಾಖಲಿಸ್ತೀವಿ ಅನ್ನೋದು ಕೂಡ ಈಗಾಗಲೇ ಹೇಳಿದ್ದೀವಿ. ಹೀಗಾಗಿ ಮುಖ್ಯಮಂತ್ರಿಗಳು ಈ ದುರ್ಬಳಕೆ ಮಾಡುವಂಥದ್ದನ್ನ ನಿಲ್ಲಿಸಬೇಕು. ಅದನ್ನ ತಮ್ಮ ಬಜೆಟ್ ಅಲ್ಲಿ ನಾಳೆ ನಮಗೆ ಗೊತ್ತಾಗಬೇಕು. ಇಲ್ಲ ಅಂತ ಹೇಳಿದ್ರೆ ಏಳನೇ ತಾರೀಕು ದಿನಾಂಕ ಏನು ಈ ಹಣದ ದುರ್ಬಳಕೆ ಆಗಬಾರ್ದು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಆ ದುರ್ಬಳಕೆ ಆಯ್ತು ಅಂತ ಹೇಳಿದ್ರೆ ಅದನ್ನ ಏಳನೇ ತಾರೀಕು ಬಜೆಟ್ ಮಂಡನೆಯನ್ನ ಕರಾಳ ದಿನ ಅಂತ ಹೇಳಿ ನಾವು ಕರೆದು ಅವತ್ತು ಕೂಡ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಈಗಾಗಲೇ ನಾವು ಕೊಟ್ಟಿದ್ದೀವಿ.